Hi, hello friends, welcome back to my channel. ಇವತ್ತಿನ ದಿವಸ ಒಂದು ಸ್ಲೀವ್ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಡಿಸೈನು. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ, ಸ್ಲೀವ್ ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ. ಆ ಸ್ಲೀವ್ ಡಿಸೈನ್ಗೆ ನಾವು ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಕರ್ವ್ ಶೇಪ್ ಬರುತ್ತೆ, ಅದಕ್ಕೋಸ್ಕರ ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡಬೇಕು. ಆ ಕ್ಯಾನ್ವಾಸ್ ಪೇಪರ್ನ ನಾನು ಕಟ್ಟಿಂಗ್ ಮಾಡ್ಕೊಳ್ಳುವಾಗ ಫಸ್ಟು ಈ ಜೆರಿ ಥ್ರೆಡ್ ಬರುತ್ತೆ ಗೊತ್ತಾ ಎಂಬ್ರಾಯ್ಡ್ರಿಗೆ, ಅದ್ರದ್ದು ಜೆರಿ ಥ್ರೆಡ್ ರೋಲ್ನ ಇಟ್ಕೊಂಡು ನಾನು ಒಂದೊಂದು ರೌಂಡನ್ನ ಹಾಕೋತಾ ಇದ್ದೀನಿ. ನನಗೆ ಸಡನ್ನಾಗಿ ಪಕ್ಕದಲ್ಲಿ ಅದೇ ಸಿಕ್ಕಿತು, ಅದಕ್ಕೋಸ್ಕರ ಅದರಲ್ಲಿ ರೌಂಡ್ ಹಾಕೋತಾ ಇದ್ದೀನಿ. ಇನ್ಯಾವ್ದಾದ್ರು ಅದೇ ಸೈಜ್ದು ನಿಮ್ಮ ಹತ್ರ ಬೇರೆ ಏನಾದರೂ ಐಟಮ್ ಇದ್ದರೆ ಅದರಲ್ಲಿ ನೀವು ರೌಂಡ್ ಶೇಪ್ನ ಹಾಕೋಬೋದು. ಈ ಥರ ನಾನು ನೀಟಾಗಿ ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಹಾಗೆ 6 ರೌಂಡ್ಸ್ನ ಹಾಕೋತಾ ಇದ್ದೀನಿ. 6 ರೌಂಡ್ನ ಹಾಕ್ಕೊಂಡು ಈಗ ಎಷ್ಟು ಬೇಕು ಕ್ಯಾನ್ವಾಸ್ ಪೇಪರ್ ಅಷ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಇವಾಗ ನೋಡಿ ನೀಟಾಗಿ ನಾವು ಅದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೋಬೇಕು ಅಂದರೆ ಅದು ಸೆಂಟ್ರ್ ಪಾಯಿಂಟ್ ಬೇಕಲ್ಲ, ಅದಕ್ಕೋಸ್ಕರ ನಾನು ಸ್ಕೇಲಲ್ಲಿ ಅದನ್ನು ಸೆಂಟ್ರ್ ಪಾಯಿಂಟ್ನ ಮಾರ್ಕ್ ಮಾಡಿಕೊಂಡು ಸ್ಕೇಲಲ್ಲಿ ಒಂದು ಲೈನ್ನ ಹಾಕೋತಾ ಇದ್ದೀನಿ. ಲೈನ್ ಹಾಕ್ಕೊಂಡ್ರೆ ನೀಟಾಗಿ ಸೆಂಟ್ರ್ ಪಾಯಿಂಟ್ನ ನಾವು ಫೋಲ್ಡ್ ಮಾಡ್ಕೊಬೋದಾಗತ್ತೆ. ಇವಾಗ ನೋಡಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಸೆಂಟ್ರಿಗೆ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಫ್ರೆಂಡ್ಸ್, ನಮ್ಗೆ ಈ ಥರದ್ದು 4 ಪೀಸ್ ಬೇಕಾಗುತ್ತೆ ನೋಡಿ. 2 ಸ್ಲೀವ್ ಇರೋದ್ರಿಂದ ಒಂದು ಸ್ಲೀವ್ಗೆ ನಾವು 2 ಕ್ಯಾನ್ವಾಸ್ ನಾವು ಯೂಸ್ ಮಾಡ್ತೀವಿ. ಸೊ 4 ಬೇಕಾಗುತ್ತೆ. ನಾನು ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಲೈನಿಂಗ್ ಫ್ಯಾಬ್ರಿಕ್ ನಾವು ಆಲ್ರೆಡಿ ಬ್ಲೌಸ್ ಎಲ್ಲ ಕಟ್ಟಿಂಗ್ ಮಾಡ್ಕೊಂಡಿರ್ತೀವಲ್ಲ, ಸ್ಲೀವ್ ಕಟ್ ಮಾಡಿಟ್ಟಿರ್ತೀವಲ್ಲ, ಆ ಸ್ಲೀವ್ದು ಲೈನಿಂಗ್ ಫ್ಯಾಬ್ರಿಕ್ನ ನಾವು ತಗೋಬೇಕಾಗುತ್ತೆ. ಆ ಲೈನಿಂಗ್ ಫ್ಯಾಬ್ರಿಕ್ ಮೇಲೆ ಈ ಕರ್ವ್ ಶೇಪ್ದು ಕ್ಯಾನ್ವಾಸ್ ಪೇಪರ್ನ ನಾವು ಕಟ್ ಮಾಡಿದೀವಲ್ಲ, ಇದನ್ನು ನೀಟಾಗಿ ಇಟ್ಕೊಂಡು ಐರನ್ ಕೂಡ ಐರನ್ ಮಾಡೋರು ಐರನ್ ಮಾಡ್ಕೊಬೋದು. ಬಟ್ ನಾನು ಎಡ್ಜಲ್ಲಿ ಒಂದು ಸ್ಟಿಚ್ನ ಹಾಕೋತಾ ಇದ್ದೀನಿ. ಅಂದರೆ ಆ ಕರ್ವ್ ಶೇಪ್ ಬಂದಿದೆ ನೋಡಿ, ಆ ಮೇಲ್ಗಡೆಗಾದಂಗೆ ನಾನು ಸ್ಟಿಚ್ನ ಹಾಕ್ಕೊಂಡು ಎಕ್ಸ್ಟ್ರಾ ಏನಿದೆ ಅದು ಕ್ಯಾನ್ವಾಸ್ ಪೇಪರ್ನ ನಾನು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾವು ಸ್ಯಾರಿನಲ್ಲಿ ಆ ಕಾಂಬಿನೇಷನ್ ಕೊಡೋಕ್ಕೋಸ್ಕರ ಕ್ಲಾತ್ ಕಟ್ ಮಾಡ್ಕೊಂಡಿರ್ತೀವಿ ನೋಡಿ. ಇದು ಸ್ಯಾರಿ ಫ್ಯಾಬ್ರಿಕ್ಕು. ಸ್ಯಾರಿ ಫ್ಯಾಬ್ರಿಕ್ ಈ ಕಾಂಬಿನೇಷನ್ ಕೊಡೋಕ್ಕೋಸ್ಕರ ನಾನು ಈ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಂಡಿದ್ದೆ. ಅದೇ ಎಷ್ಟು ಬೇಕು ನೋಡಿಕೊಂಡು ನಾವು ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡು ಅದ್ರ ಜೊತೆ ನಾವು ಅಟ್ಯಾಚ್ ಮಾಡಬೇಕಾಗತ್ತೆ. ಇವಾಗ ನೋಡಿ ನೀಟಾಗಿ ಕಟ್ ಮಾಡಿಕೊಂಡೆ. ಇವಾಗ ಅದ್ರ ಮೇಲೆ ಆ ಸ್ಯಾರಿ ಫ್ಯಾಬ್ರಿಕ್ನ ಸ್ಟ್ರೈಟ್ ಇಟ್ಕೊಬೇಕು, ಲೈನಿಂಗ್ ಫ್ಯಾಬ್ರಿಕ್ನ ಉಲ್ಟಾ ಇಟ್ಕೋಬೇಕು.
ಅಂದರೆ ಮೇನ್ ಕ್ಲಾತ್ ಸೀದಾ ಇಟ್ಟಿರಬೇಕು ಕೆಳಗಡೆ, ಅದ್ರ ಮೇಲೆ ಲೈನಿಂಗ್ ಕ್ಲಾತ್ನ ಉಲ್ಟಾ ಇಟ್ಕೊಂಡು ನಾವು ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಿರ್ತೀವಲ್ಲ, ಹಾಫ್ ಅನ್ ಇಂಚ್ಗೆ ಸ್ಟಿಚ್ ಹಾಕೋತಾ ಬರ್ತಾ ಇರಬೇಕು. ಹಾಗೆಯೇ ಆ ಕರ್ವ್ ಶೇಪ್ ಇದೆ ನೋಡಿ, ನೀಟಾಗಿ ಆ ಕರ್ವ್ ಶೇಪ್ ನಾವು ಪೆನ್ನಲ್ಲಿ ಮಾರ್ಕ್ ಹಾಕೊಂಡಿದ್ದೀವಲ್ಲ, ಆ ಕರ್ವ್ ಶೇಪ್ಗೆ ನೀಟಾಗಿ ನಾವು ತಿರುಗಿಸ್ತಾ ತಿರುಗಿಸ್ತಾ ನೀಟಾಗಿ ಜೋಪಾನವಾಗಿ ಕೂಲಾಗಿ ಸಮಾಧಾನವಾಗಿ. <laughs> ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ನಾವು ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂದಾಗ ನಮ್ಮ ಮೈಂಡು ಸ್ವಲ್ಪ ಫ್ರೀ ಇರಬೇಕು, ನಾವು ಕೂಲಾಗಿರಬೇಕು. ಇಲ್ಲ ಅಂದರೆ ಶೇಪ್ ಔಟ್ ಆಗುತ್ತೆ, ಏನಾದ್ರು ಟೆನ್ಷನಲ್ಲಿದ್ದರೆ ಬ್ಲೌಸ್ ಡಿಸೈನ್ ಹಾಳಾಗುತ್ತೆ. <laughs> ಅದಕ್ಕೋಸ್ಕರ ಸ್ವಲ್ಪ ಕೂಲಾಗಿ ನಿಧಾನಕ್ಕೆ ಆ ಕರ್ವ್ ಶೇಪ್ನ ನೀಟಾಗಿ ಅದ್ರ ಮೇಲೆ ಪೆನ್ ಮಾರ್ಕ್ ಮಾಡಿದ್ದೀವಲ್ಲ, ಅದ್ರ ಮೇಲೆ ನೀಟಾಗಿ ಸ್ಟಿಚ್ ಹಾಕೋತಾ ಬರಬೇಕು. ಎಷ್ಟು ನಿಧಾನ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಇದನ್ನು ನಿಧಾನವಾಗಿ ಹಾಕಬೇಕು, ನಾವು ಫಾಸ್ಟಾಗಿ ಹಾಕೋಕ್ಕಾಗಲ್ಲ. ಕರ್ವ್ ಶೇಪ್ ಇರೋದ್ರಿಂದ ನಿಧಾನವಾಗಿ ಸ್ಲೋಲಿ ಸ್ಲೋಲಿ ನಿಧಾನಕ್ಕೆ ಇದನ್ನು ಸ್ಟಿಚ್ನ ಹಾಕೋಬೇಕು. ಇವಾಗ ನೋಡಿ ಸ್ಟಿಚ್ ಹಾಕಾಗಿದೆ. ಇವಾಗ ಎಷ್ಟು ಎಕ್ಸ್ಟ್ರಾ ಪೀಸ್ ಇದೆ ಅದನ್ನು ನೀಟಾಗಿ ನಾವು ಆ ಕರ್ವ್ ಶೇಪ್ನ ಕಟ್ ಮಾಡ್ತಾ ಕಟ್ ಮಾಡ್ತಾ ನೋಡಿ ನೀಟಾಗಿ ಕರ್ವ್ ಶೇಪ್ನ ಕಟ್ ಮಾಡಿಬಿಟ್ಟು ನ್ಯಾಚ್ ಹೊಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಆ ಸೆಂಟ್ರ್ ಪಾಯಿಂಟ್ ಇದೆ ನೋಡಿ ಕರ್ವ್ ಶೇಪಲ್ಲಿ, ಅಲ್ಲೂ ಕೂಡ ಹಾಗೆ ಫ್ರಂಟಲ್ಲಿ ಹಿಂಗೆ ರೌಂಡ್ ಶೇಪ್ ಕರ್ವ್ ಶೇಪ್ ಬಂದಿದೆಯಲ್ಲ, ಅದನ್ನು ಕೂಡ ನಾವು ನೀಟಾಗಿ ಸ್ಟಿಚ್ ಮೇಲೆ ನ್ಯಾಚ್ ಹಾಕ್ಬಿಟ್ಟಿರ, ಆಮೇಲೆ ಸ್ಟಿಚ್ ಓಪನ್ ಆಗಿಬಿಡುತ್ತೆ. ಕರ್ವ್ ಶೇಪಲ್ಲಿ ನೀಟಾಗಿ ಕರ್ವ್ ಶೇಪ್ ಬರೋ ಥರ ನ್ಯಾಚ್ ಹಾಕೋಬೇಕು. ನೋಡಿ ಈ ಥರ ಉಲ್ಟಾ ಮಾಡ್ಕೊಳ್ಬೇಕು. ಇವಾಗ ನ್ಯಾಚ್ ಹೊಡ್ಕೊಂಡಾದ್ಮೇಲೆ ನೀಟಾಗಿ ಉಲ್ಟಾ ಮಾಡಿಕೊಂಡು ಫ್ರೆಂಡ್ಸ್ ನೋಡಿ ನೀಟಾಗಿ ಆ ಕರ್ವ್ ಶೇಪೆಲ್ಲ ಹಿಂಗೆ ಬರೋ ಥರ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಫೋಲ್ಡ್ ಮಾಡಿಕೊಂಡು ಕಿನ್ನರಿ ಸ್ಟಿಚ್ಚನ್ನ ಹಾಕೋಬೇಕಾಗುತ್ತೆ. ನೋಡಿ ಹೀಗೆ ಕಿನ್ನರಿ ಸ್ಟಿಚ್ಚನ್ನ ಹಾಕೋಬೇಕು. ಆ ಕರ್ವ್ ಶೇಪಲ್ಲೇ ನಿಧಾನಕ್ಕೆ ಹಾಕ್ಕೊಬೇಕು, ಸ್ಲೋಲಿಯಾಗಿ ಹಾಕೋಬೇಕು ಫ್ರೆಂಡ್ಸ್, ಫಾಸ್ಟಾಗಿ ಇದು ಮಾಡೋಕ್ಕೆ ಹೋಗ್ಬೇಡಿ. ಅಲ್ಲಿ ಸ್ಟಿಚ್ ಹತ್ರ ಸ್ವಲ್ಪ ಎಕ್ಸ್ಟ್ರಾ ಸ್ಟಿಚ್ ಇದ್ದರೆ ಅದು ಮೇಲ್ಗಡೆ ಕಾಣುತ್ತೆ, ಅದನ್ನು ಟ್ರಿಮ್ಮರಲ್ಲಿ ನಾನು ಸರಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹೀಗೆ ನೀಟಾಗಿಯೇ ನಾವು ಸ್ಟಿಚ್ ಹಾಕೋಬೇಕಾಗುತ್ತೆ. ಕಿನ್ನರಿ ಸ್ಟಿಚ್ಚು ತುಂಬ ಎಡ್ಜ್ ಅಂದರೆ ತುಂಬ ಎಡ್ಜಲ್ಲ, 1 ಪಾಯಿಂಟ್ ಬಿಟ್ಟು ಕಿನ್ನರಿ ಅಂದರೆ ಗೊತ್ತಿರುತ್ತಲ್ಲ ಆ ಥರ ಆ ಕರ್ವ್ ಶೇಪ್ ನೀಟಾಗಿ ಬರಲಿ ಅಂತ ಟ್ರಿಮ್ಮರಲ್ಲಿ ಸ್ವಲ್ಪ ನಾನು ಅಲ್ಲಿ ಶೇಪ್ ತಗೋತಾ ಇದ್ದೀನಿ ಅಷ್ಟೇ. ಹೊಸೊಬ್ಬರು ಇವಾಗ ಹೊಲಿತಾ ಇರೋವಂಥವ್ರು ಟ್ರಿಮ್ಮರಲ್ಲಿ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ, ಅಕಸ್ಮಾತ್ ಕ್ಲಾತ್ ಕಟ್ ಆಗೋದ್ರೆ ಕಷ್ಟ ಆಗುತ್ತೆ. ನೋಡಿ ಇವಾಗ ಇದು ಫಿನಿಶ್ ಆಯಿತು ನೋಡಿ, ಇಷ್ಟೇ. ಹೀಗೆ ಹೊಲಿದು ಇವಾಗ ಇದನ್ನು ಸೆಂಟ್ರ್ ಪಾಯಿಂಟ್ ನೋಡ್ಕೊಂಡು ನೀಟಾಗಿ ಇಟ್ಬಿಡಿ. ನೆಕ್ಸ್ಟು ಮೇನ್ ಫ್ಯಾಬ್ರಿಕ್ ತೊಗೊಳ್ಳಿ. ಮೇನ್ ಫ್ಯಾಬ್ರಿಕ್ ನೀವು ಸ್ಲೀವ್ಗೆ ಅಂತ ಇಟ್ಟಿದ್ದೀರ ನೋಡಿ, ಸ್ಲೀವ್ದು ಅಂದರೆ ಬ್ಲೌಸ್ ಕಟಿಂಗಲ್ಲಿ ನೀವು ಸ್ಲೀವ್ಗೆ ಅಂತ ಕಟ್ ಮಾಡಿ ಇಟ್ಕೊಂಡಿರೋ ಮೇನ್ ಫ್ಯಾಬ್ರಿಕ್ಗೆ ಇವಾಗ ಅದಕ್ಕೆ ಸ್ವಲ್ಪ ಲೈನಿಂಗ್ ಬೇಕಾಗುತ್ತೆ ನೋಡಿ, ಒಂದು 5 ಇಂಚ್ ಗ್ಯಾಪ್ ಸಾಕಾಗುತ್ತೆ. ಅದಕ್ಕೆ ಉದ್ದ ಎಷ್ಟು ಬೇಕು ನೀಟಾಗಿ ಕಟ್ ಮಾಡ್ಕೊಂಬಿಡಿ. ನೋಡಿ ಈ ಥರ ಜಸ್ಟ್ ಒಂದು ನಾನು ಎಕ್ಸ್ಟ್ರಾ ಕಟಿಂಗಲ್ಲಿ ಇದೆಯಲ್ಲ ಲೈನಿಂಗ್ ಫ್ಯಾಬ್ರಿಕ್ಕು, ಅದನ್ನು ತೊಗೊಂಡಿದ್ದೀನಿ. ಅದಕ್ಕೂ ಕೂಡ ಆ ಲೈನಿಂಗ್ ಫ್ಯಾಬ್ರಿಕ್ಗೆ ನಾನು ಇವಾಗ ಸೆಂಟ್ರ್ ಪಾಯಿಂಟ್ ಮಾಡಿಕೊಂಡು ನೀಟಾಗಿ ಆ ಕ್ಯಾನ್ವಾಸ್ ಶೀಟ್ನ ಎಕ್ಸ್ಟ್ರಾ ಸ್ವಲ್ಪ ಕಟ್ ಮಾಡಿಕೊಂಡು ಇದನ್ನು ಇದಕ್ಕೆ ಲೈನಿಂಗ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಐರನ್ ಮಾಡೋ ಹಾಗಿದ್ರೆ ಐರನ್ ಮಾಡ್ಕೊಳ್ಳಿ, ನಾನಿಲ್ಲಿ ಐರನ್ ಮಾಡ್ತಾಯಿಲ್ಲ, ಎಡ್ಜ್ಗೆ ಒಂದು ಸ್ಟಿಚ್ನ ಹಾಕೋತಾ ಇದ್ದೀನಿ ಅಷ್ಟೇ. ಸ್ಟಿಚ್ನ ಹಾಕ್ಕೊಂಡು ಮೇನ್ ಫ್ಯಾಬ್ರಿಕ್ನ ಇವಾಗ ಸೀದಾ ಇಟ್ಕೊಂಡು ಅದ್ರ ಮೇಲೆ ನಾವು ಲೈನಿಂಗ್ ಫ್ಯಾಬ್ರಿಕ್ನ ಇಟ್ಕೋಬೇಕಾಗುತ್ತೆ. ಸಾರಿ, ಸ್ವಲ್ಪ ಮಧ್ಯ ನನ್ನ ಮಗಳೇನೋ ಬಂದ್ಲು, ಸೊ ಅವಳ ಜೊತೆ ಮಾತಾಡ್ತಿದ್ದೆ. ಓಕೆ, ಇವಾಗ ಈ ಥರ ನೀಟಾಗಿ ಮಧ್ಯ ಇಟ್ಕೊಂಡು, ಅಂದರೆ ಮೇನ್ ಫ್ಯಾಬ್ರಿಕ್ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಫ್ಯಾಬ್ರಿಕ್ನ ಇಟ್ಕೊಂಡು ಇದನ್ನು ಕೂಡ ನಾವು ನೀಟಾಗಿ ಇಟ್ಕೊಂಡು ಅರ್ಧ ಇಂಚು ಸ್ಟಿಚಿಂಗ್ ಇದೆಯಲ್ಲ ಆ ಥರ ಅರ್ಧ ಇಂಚಲ್ಲಿ ಗ್ಯಾಪಲ್ಲಿ, ಹಾಗೆ ನಾವು ಕ್ಯಾನ್ವಾಸ್ ಮೇಲೆ ನಾವು ಸ್ಟಿಚ್ ಹಾಕುವಾಗ ಆ ಪೆನ್ ಮಾರ್ಕ್ ಹಾಕೊಂಡಿದ್ದೀವಲ್ಲ ರೌಂಡ್ ಕರ್ವ್ ಶೇಪು, ನೀಟಾಗಿ ಆ ಕರ್ವ್ ಶೇಪಲ್ಲೇ ನಾವು ಸ್ಟಿಚ್ನ ಪೆನ್ ಮಾರ್ಕ್ ಇದೆಯಲ್ಲ ಅದ್ರ ಮೇಲೆ ನಾವು ನೀಟಾಗಿ ಕರ್ವ್ ಶೇಪ್ನ ಇವಾಗ ಅದು ಲೈನಿಂಗ್ ಫ್ಯಾಬ್ರಿಕ್ನ ನಾವು ಯಾವ ಥರ ಮಾಡ್ಕೊಂಡ್ವಿ ಇದನ್ನು ಕೂಡ ಅದೇ ಥರ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಉಲ್ಟಾ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾನಿಲ್ಲಿ 6 ಕರ್ವ್ ಶೇಪ್ ಕೊಟ್ಕೊಂಡಿದ್ದೀನಿ, 5 ಇನ್ನು ಸ್ವಲ್ಪ ದೊಡ್ಡ ಶೇಪ್ ಕರ್ವ್ ಶೇಪ್ ಕೊಟ್ಕೊಳ್ಳೋರು 5 ಕರ್ವ್ ಶೇಪ್ ಕೂಡ ಕೊಟ್ಕೊಬೋದು. ನಾನಿಲ್ಲಿ 6 ಕೊಟ್ಕೊಂಡಿದ್ದೀನಿ. ನೋಡಿ, ಇವಾಗ ಸ್ಟಿಚ್ ಹಾಕೊಂಡಾಯಿತು. ಈಗ ಸೇಮ್ ಎಕ್ಸ್ಟ್ರಾ ಕ್ಲಾತ್ ಎಕ್ಸ್ಟ್ರಾ ಸ್ವಲ್ಪ ಕಟ್ ಮಾಡಿಕೊಂಡು ಆ ಶೇಪ್ಗೆ ನಾಚ್ ಹೊಡ್ಕೊಬೇಕು ಸೇಮ್ ಮೆಥಡಲ್ಲಿ. ಇವಾಗ ಟ್ರೆಂಡಿಂಗಲ್ಲಿರೋ ಡಿಸೈನ್ ಫ್ರೆಂಡ್ಸ್, ಇದು ತುಂಬಾ ಟ್ರೆಂಡಿಂಗಲ್ಲಿರೋವಂಥ ಡಿಸೈನ್, ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ ಬ್ಲೌಸ್ ಸ್ಟಿಚ್ ಆದಮೇಲೆ ಸ್ಲೀವ್ ಡಿಸೈನು. ಬಟ್ ಏನಂದರೆ ಆ ಡಿಸೈನ್ ನೋಡಿದ ತಕ್ಷಣ ಜಸ್ಟ್ ಪ್ಯಾಚ್ ವರ್ಕ್ ಅನ್ಕೊತೀವಿ, ಅಂದರೆ ಅದು ಎಕ್ಸ್ಟ್ರಾ ಇದು ಎಕ್ಸ್ಟ್ರಾ ಮಾಡಿಬಿಟ್ಟು ಎರಡು ಜಾಯಿಂಟ್ ಮಾಡಿಬಿಡ್ಬೋದು ಅನ್ಕೋತೀವಿ. ಬಟ್ ಅದು ಹೊರಗಡೆ ಕಾಣಿಸಿದ್ರೆ ಅಸಹ್ಯವಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡಲ್ಲಿ ಮಾಡಿದಾಗ ನಮಗೆ ಅದು ಎಲ್ಲ ಈ ಫ್ಯಾಬ್ರಿಕ್ ಆ ಫ್ಯಾಬ್ರಿಕ್ ಎಲ್ಲ ಕವರ್ ಆಗಿರುತ್ತೆ, ನಮಗೆ ಹೊರಗಡೆ ಅದು ಕಾಣಿಸಲ್ಲ ಅದು. ಅದಕ್ಕೋಸ್ಕರ ಎಕ್ಸ್ಟ್ರಾ ಕ್ಲಾತ್ ಎಲ್ಲ ಕಾಣಲ್ಲ, ನೀಟಾಗಿ ಫಿನಿಶಿಂಗ್ ಬರುತ್ತೆ ಫುಲ್ಲು ಸ್ಟಿಚ್ ಮಾಡಾದಮೇಲೆ. ಅದಕ್ಕೋಸ್ಕರ ಈ ಥರ ಮೆಥಡಲ್ಲಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ, ನೋಡ್ಕೊಳ್ಳಿ. ನೀವು ಕೂಡ ಈ ಥರ ಡಿಸೈನ್ ಹೊಲಿಬೇಕು ಅಂದರೆ ಈ ಥರ ಮೆಥಡಲ್ಲೇ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್. ಇನ್ನೇನು ಆಲ್ಮೋಸ್ಟ್ ಮುಗೀತಾ ಬಂತು.
ಸ್ವಲ್ಪ ಇದು ಡಿಸೈನ್ ಎಲ್ಲ ಹೊಲಿಬೇಕು ಅಂದರೆ ಸ್ವಲ್ಪ ನಾವು ನಿಧಾನಕ್ಕೆ ಕೂಲಾಗಿ ಹೊಲಿಬೇಕಾಗುತ್ತೆ. ನೋಡಿ, ಸ್ಟಿಚ್ ಹಾಕಾಯಿತು. ಇವಾಗ ನಾವು ಲೈನಿಂಗ್ ಫ್ಯಾಬ್ರಿಕ್ಕು ಗ್ರೀನ್ ಕಲರಲ್ಲಿ ಮಾಡಿದ್ವಿ ಅಲ್ಲ, ಅದ್ರ ಮೇಲೆ ಈ ಫ್ಯಾಬ್ರಿಕ್ನ ಇಟ್ಕೋಬೇಕು. ನೋಡಿ, ಒಂದೇ ಸಮಕ್ಕೆ ನೀಟಾಗಿ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಹೀಗೆ ಹೀಗೆ ನೀಟಾಗಿ ಇಟ್ಕೊಂಡು ಇವಾಗ ಆ ಫ್ಯಾಬ್ರಿಕ್ ಈ ಫ್ಯಾಬ್ರಿಕ್ಕು ಅಟ್ಯಾಚ್ ಆಗೋ ಥರ ಸ್ಟಿಚ್ ಹಾಕೋಬೇಕು. ನೋಡ್ಕೊಳ್ಳಿ, ಆ ಕರ್ವ್ ಶೇಪೆಲ್ಲ ಆ ಕಡೆ ಈ ಕಡೆ ಮಾಡೋರು ಮಾಡ್ತಾರೆ, ಬಟ್ ನಾನಿಲ್ಲಿ ಒಂದೇ ಡಿಸೈನ್ ಅಂದರೆ ಆ ಒಂದೇ ಕರ್ವ್ ಶೇಪ್ ಕೆಳಗಡೆ ಅದೇ ಕರ್ವ್ ಶೇಪ್ ಬರೋ ಥರ ನಾನು ಇಟ್ಕೊಂಡಿದ್ದೀನಿ. ಎರಡು ಸೇಫ್ಟಿಗೋಸ್ಕರ ಪಿನ್ ಹಾಕ್ಕೊಂಡೆ, ಜಾರಬಾರ್ದು ಕ್ಲಾತು ಅನ್ನೋದಕ್ಕೋಸ್ಕರ ಹಾಕ್ಕೊಂಡು ಇವಾಗ ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಎರಡು ಜಾಯಿಂಟ್ ಮಾಡ್ಕೊಂಡಾಯ್ತು. ಇವಾಗ ಏನು ಗೊತ್ತಾ, ಸೆಂಟ್ರಲ್ಲಿದೆ ಇವೆರಡು ಕ್ಲಾತು. ನೋಡಿ, ಗ್ರೀನ್ ಕ್ಲಾತು ಮತ್ತು ಈ ಲೈನಿಂಗ್ ಅಟ್ಯಾಚ್ ಮಾಡಿದ್ವಲ್ಲ, ಇವೆರಡು ಸೆಂಟ್ರ್ ಪಾಯಿಂಟಲ್ಲಿದೆ. ಅವೆರಡನ್ನು ನಮಗೆ ಅಷ್ಟೊಂದು ಎಕ್ಸ್ಟ್ರಾ ನಮಗೆ ಅವಶ್ಯಕತೆ ಇಲ್ಲ. ಸೊ ಅವೆರಡನ್ನು ಎಕ್ಸ್ಟ್ರಾ ಕಟ್ ಮಾಡಿ ತೆಗೆದೆ ನಾನು. ಇವಾಗ ನೋಡಿ, just main fabric lining fabric ಎರಡೇ ಇದೆ. ಲೈನಿಂಗ್ ಫ್ಯಾಬ್ರಿಕ್ನ ಮೇನ್ ಫ್ಯಾಬ್ರಿಕ್ಗೆ ಫುಲ್ಲು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಂದು ಚೂರು ಪ್ಯಾಚು ಏನು ಕಾಣಿಸ್ತೇನೆ, ನೀಟಾಗಿ ಫಿನಿಶಿಂಗ್ ಹೇಗೆ ಬಂದಿದೆ. ಅಟ್ಯಾಚ್ ಮಾಡಿಬಿಟ್ಟು ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಿ ಇವಾಗ ಇನ್ನೊಂದು ಸ್ಲೀವ್ ಕೂಡ ನಾನು ರೆಡಿ ಮಾಡ್ಕೋತೀನಿ. ಎರಡು ಸ್ಲೀವ್ನ ರೆಡಿ ಮಾಡಾಯಿತು. ನೋಡಿ, ಈ ಥರ ಬಂದಿದೆ. ಇವಾಗ ಬ್ಲೌಸು ಫುಲ್ಲು ಬ್ಲೌಸ್ಗೆ ಅಟ್ಯಾಚ್ ಮಾಡಿ ಲಾಸ್ಟಲ್ಲಿ ಫಿನಿಶಿಂಗ್ ಹೇಗೆ ಬಂತು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಕಾಣಿಸ್ತಾ ಇದೆ ಡಿಸೈನು. ಬ್ಲೌಸ್ ಸ್ಟಿಚ್ ಮಾಡಾಯಿತು ನಾನು. ನೋಡಿ, ಇವರು ನೆಕ್ಕನ್ನ ರೌಂಡ್ ನೆಕ್ಕು ಸಿಂಪಲ್ ನೆಕ್ ಹೇಳಿದರು, ಅದಕ್ಕೆ 3 ಡೋರಿ ಥರ ಕಟ್ಟಿದ್ದೀನಿ. ನೋಡಿ, ಸ್ಲೀವ್ ಈ ಥರ ಬಂದಿದೆ. ಅದಕ್ಕೆ ಬ್ಲೌಸ್ಗೆ ಪೈಪಿಂಗ್ ಕೊಟ್ಟಿದ್ದೀನಿ ಸ್ಯಾರಿ ಕ್ಲಾತಲ್ಲಿ. ಇದಕ್ಕೋಸ್ಕರ ಕಟ್ ಮಾಡಿದ್ನಲ್ಲ, ಅದರಲ್ಲಿ ಎಕ್ಸ್ಟ್ರಾ ಇತ್ತಲ್ಲ ಬಟ್ಟೆ, ಇದು ಪ್ರಿನ್ಸ್ ಕಟ್ ಹೊಲ್ದಿದ್ದೀನಿ ಫ್ರೆಂಡ್ಸ್. ಪ್ರಿನ್ಸ್ ಕಟ್ ಬೇಕು ಅಂತ ಹೇಳಿದರು, ಪ್ರಿನ್ಸ್ ಕಟ್ ಹೊಲಿದು ನೋಡಿ ಮುಂದೆಗಡೆ ಡೈಮಂಡ್ ಶೇಪ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.